ಕಟ್ಟೆಮಾಡು ಗ್ರಾಮದ ಶ್ರೀ ಮಹಾಮೃತ್ಯುಂಜಯ ದೇವಾಲಯವನ್ನು ಸರ್ಕಾರ ತನ್ನ ಅಧೀನಕ್ಕೆ ಪಡೆದುಕೊಳ್ಳಬೇಕೆಂದು ಅಖಿಲ ಕೊಡವ ಸಮಾಜ ಒತ್ತಾಯಿಸಿದೆ. ಈಗ ಇರುವ ದೇವಾಲಯ ಆಡಳಿತ ಮಂಡಳಿ ಜಾತಿವಾದಿಯಾಗಿದ್ದು ಸಂಘರ್ಷಕ್ಕೆ ನಾಂದಿ ಹಾಡಿದೆ. ಹೀಗಾಗಿ ಈಗ ಇರುವ ಆಡಳಿತ ಮಂಡಳಿಯನ್ನು ಉಚ್ಚಾಟಿಸಿ ಸರ್ಕಾರ ತನ್ನ ಅಧೀನಕ್ಕೆ ಪಡೆಯಬೇಕೆಂದು ಶನಿವಾರ ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣಿ ಒತ್ತಾಯಿಸಿದರು. ಕಟ್ಟೆಮಾಡು ಪಾಪಳಕೇರಿ ಮಾದೇವ ದೇವರ ಸ್ಥಾನಕ್ಕೆ ಸುಮಾರು ಸಾವಿರ ವರ್ಷಗಳ ಇತಿಹಾಸವಿದೆ. ಕೊಡಗಿನಲ್ಲಿ ಪಾಲೇರಿ ರಾಜವಂಶ ಸ್ಥಾಪನೆಯಾಗುವ ಮೊದಲೇ ಈ ದೇವಾಲಯವಿದ್ದು, ಕೆಲವು ಕೊಡವ ಭಾಷಿಕ ಕುಟುಂಬಗಳು ವರ್ಷಾವಧಿ ಪೂಜೆ ನಡೆಸುತ್ತಾ ಬಂದಿರುವುದು ವಾಸ್ತವಾಂಶವಾಗಿದೆ. ಆದರೆ ಕೆಲವು ಪ್ರಭಾವಿ ಜಾತಿವಾದಿಗಳು ಜನರ ದಿಕ್ಕು ತಪ್ಪಿಸಿ ಮಾದೇವ ದೇವರ ಸ್ಥಾನದ ಹೆಸರನ್ನು ಮೃತ್ಯುಂಜಯವೆಂದು ಮರುನಾಮಕರಣ ಮಾಡಿ ಹೊರನಾಡಿನ ಸಂಪ್ರದಾಯವನ್ನು ಮೂಲ ನಿವಾಸಿಗಳ ಮೇಲೆ ಹೇರುವ ಪ್ರಯತ್ನಗಳು ನಡೆದಿದೆ ಎಂದು ಆರೋಪಿಸಿದ ಅವರು, ಮಾದೇವ ದೇವರ ಹೆಸರಿನಡಿ ಸ್ಥಳೀಯ ಸಂಪ್ರದಾಯಕ್ಕೆ ಬದ್ಧವಾಗಿ ಆಡಳಿತ ನಡೆಸಲು ಅಖಿಲ ಕೊಡವ ಸಮಾಜ ಸರ್ಕಾರಕ್ಕೆ ಸಂಪೂರ್ಣ ಬೆಂಬಲ ನೀಡಲಿದೆ ಎಂದರು. ಜಂಟಿ ಕಾರ್ಯದರ್ಶಿ ನಂದೆಟ್ಟಿರ ರಾಜಮಾದಪ್ಪ ಮಾತನಾಡಿ, ದೇವಾಲಯಗಳ ಉತ್ಸವದ ಸಂದರ್ಭ ಕೊಡವ ಸಾಂಪ್ರದಾಯಿಕ ಉಡುಪು ತೊಡಲು ಅವಕಾಶವಿದೆ. ಕೇರಳದ ದೇವಾಲಯಗಳಿಗೂ ಕೊಡವ ಉಡುಪು ತೊಡುತ್ತೇವೆ. ಎಲ್ಲೂ ಇಲ್ಲದ ಅಡ್ಡಿ ಇಲ್ಲಿ ಏಕೆ ಎಂದು ಪ್ರಶ್ನಿಸಿದ ಅವರು, ಕೊಡವ ಉಡುಪು ತೊಟ್ಟರೆ ಯಾವುದೇ ಭಕ್ತರಿಗೆ ತೊಂದರೆಯಾಗುವುದಿಲ್ಲ. ದೇವಾಲಯದ ಕಾರ್ಯಗಳು ಸುಸೂತ್ರವಾಗಿ ಒಗ್ಗಟ್ಟಿನಿಂದ ನಡೆಯಬೇಕೆನ್ನುವುದು ನಮ್ಮೆಲ್ಲರ ಅಪೇಕ್ಷೆಯಾಗಿದೆ. ಆದರೆ ಕೊಡವ ಸಾಂಪ್ರದಾಯಿಕ ಉಡುಪಿಗೆ ಅಡ್ಡಿಯಾಗಬಾರದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷ ಅಜ್ಜಿಕುಟಿರ ಸುಬ್ರಹ್ಮಣಿ, ಕಾರ್ಯದರ್ಶಿ ಕೀರ್ತಿಯಂಡ ವಿಜಯಕುಮಾರ್ ಹಾಗೂ ಜಂಟಿ ಕಾರ್ಯದರ್ಶಿ ಮೂವೆರ ರೇಖಾ ಪ್ರಕಾಶ್ ಉಪಸ್ಥಿತರಿದ್ದರು.
ಸಾವಿರಾರು ವರ್ಷಗಳ ಪ್ರಾಚೀನತೆಯ ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರ ಪಾರಂಪರಿಕ ಉಡುಪು, ಆಭರಣ, ಕುಪ್ಯಚಾಲೆ, ಪೀಚಕತ್ತಿ, ಕೊಡವತಿ ಕೊಡಿಯ, ಕೊಕ್ಕೆತಾತಿ, ಪತ್ತಾಕ, ಕಟ್ಟಿಬಳೆ, ತೊಡಂಗು, ಗೆಜ್ಜೆ ತಂಡ ಪವಿತ್ರ. ಈ ದೇವಸ್ಥಾನ ನಡೆದು ಬಂದದ್ದು ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರ ಸೇವೆ ಮತ್ತು ಆಚರಣೆ ನಡಪುಗೆ ಅನುಗುಣವಾಗಿ. ದೇವಸ್ಥಾನ ಆಕ್ರಮಣಕ್ಕೆ ತುತ್ತಾಗಿ ಉತ್ಸವಗಳು ನಿಂತು ಹೋದದ್ದು ಚರಿತ್ರೆ. ಇಲ್ಲಿ ಉತ್ಸವಗಳು ನಿಂತರೂ ದೇವರ ಸ್ಥಾನದಲ್ಲಿದ್ದ ಕಲ್ಲಿನ ವಿಗ್ರಹಗಳಿಗೆ ಕೆಲವು ಕೊಡವ ಭಾಷಿಕ ಕುಟುಂಬಗಳು ವರ್ಷಾವಧಿ ಪೂಜೆ ಸ ನಡೆಸುತ್ತಾ ಬಂದಿರುವುದು ವಾಸ್ತವಾಂಶ. ವರ್ಷಂಪ್ರತಿ ನಡೆದು ಬಂದ ಸಂಪ್ರದಾಯದಂತೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಪುತ್ತರಿ ಹಬ್ಬವನ್ನು ತೋರೇರ ಕುಟುಂಬದವರು ಇದೇ ದೇವಸ್ಥಾನದಲ್ಲಿ ಸಂಪ್ರದಾಯದಂತೆ ಉಡುಪು ಧರಿಸಿ ನಡೆಸಿರುತ್ತಾರೆ. ಯಾವುದೇ ದೇವರ ಸ್ಥಾನದ ಜೀರ್ಣೋದ್ಧಾರ ಮಾಡುವ ಸಮಯದಲ್ಲಿ ದೇವರ ಸ್ಥಾನದ ಇತಿಹಾಸ ತಿಳಿಯಲು ಶಾಸ್ತ್ರ ಪ್ರಕಾರ ಸ್ವರ್ಣ ಪ್ರಶ್ನೆ ಕೇಳುವ ಸಂದರ್ಭದಲ್ಲಿ ಬರುವ ಉತ್ತರವು ಮುಂದಕ್ಕೆ ಆ ಸ್ಥಾನದ ಅಭಿವೃದ್ಧಿಗೆ ಮಾಡಬೇಕಾದ ಕೆಲಸಗಳ ಬಗ್ಗೆ ಹೊರತು ದೇವರ ಹೆಸರನ್ನೇ ಬದಲಿಸುವ ಅಥವಾ ಆರಾಧ್ಯ ಮೂರ್ತಿಯನ್ನೇ ಬದಲು ಮಾಡುವ ಉತ್ತರಗಳು ಬರುವುದಿಲ್ಲ. ಆದರೆ ಇಲ್ಲಿ ಬಂದದ್ದು ಮೂಲ ಆರಾಧ್ಯ ಮೂರ್ತಿಯ ಹೆಸರನ್ನೇ ಬದಲು ಮಾಡುವ ತಂತ್ರದ ಉತ್ತರ ಸಂಶಯಕ್ಕೆ ಎಡೆಮಾಡಿದೆ. ಅರ್ಚಕ ವಿಘ್ನೇಶ್ವರ ಭಟ್ಟರ ಪಾತ್ರ ಕೂಡ ಸಂಶಯಕ್ಕೆ ಎಡೆಮಾಡಿಕೊಟ್ಟಿರುವುದು ಜನಾಭಿಪ್ರಾಯ. ಬಾಡಗರಕೇರಿ ಮೃತ್ಯುಂಜಯ ದೇವಸ್ಥಾನಕ್ಕೆ ಪರ್ಯಾಯವಾಗಿ ಮಹಾಮೃತ್ಯುಂಜಯ ಎಂದು ಹೆಸರಿಟ್ಟುಕೊಂಡು ಬಾಡಗರಕೇರಿಯ ದೇವಸ್ಥಾನದ ಖ್ಯಾತಿಯನ್ನು ಕುಂದಿಸಿ ಹೊಸ ಇತಿಹಾಸ ಸೃಷ್ಟಿಸುವ ಹುನ್ನಾರ ನಡೆಸಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತಿದೆ.
ಆದರೆ ಕೆಲವು ಪ್ರಭಾವಿ ಜಾತಿವಾದಿಗಳು ಮತ್ತು ಹಾಲಿ ಅರ್ಚಕರು ಜೊತೆಯಾಗಿ ಬೇರೆಲ್ಲೋ ಕಡೆಯಿಂದ ಬಂದ ತಂತ್ರಿ ಸ್ವಾಮೀಜಿಗಳ ಜೊತೆ ಸೇರಿ ಇಲ್ಲಿನ ಮುಗ್ಧ ಜನರ ದಿಕ್ಕು ತಪ್ಪಿಸಿ ಮಹಾದೇವ ದೇವರ ಸ್ಥಾನದ ಹೆಸರನ್ನು ಮಹಾಮೃತ್ಯುಂಜಯವೆಂದು ಮರುನಾಮಕರಣ ಮಾಡಿಕೊಂಡು ತಮಗಿಷ್ಟ ಬಂದ ಹೊರನಾಡಿನ ಸಂಪ್ರದಾಯವನ್ನು ಕುತಂತ್ರದಿಂದ ಸ್ಥಳೀಯ ಮೂಲ ನಿವಾಸಿಗಳ ಮೇಲೆ ಹೇರಲು ದೇವಸ್ಥಾನದ ಆಡಳಿತದ ಚುಕ್ಕಾಣಿ ಹಿಡಿದಿರುವುದು ಸ್ಪಷ್ಟ. ಇದು ಅಸಂವಿಧಾನಿಕ. ಅದಲ್ಲದೆ ಆಡಳಿತ ಮಂಡಳಿ ಕೊಡಗಿನಾದ್ಯಂತ ಸಾರ್ವಜನಿಕರಿಂದ ಕೊಡವ ಮತ್ತು ಕೊಡವ ಭಾಷಿಕರಿಂದ ದೇಣಿಗೆ ಸಂಗ್ರಹಿಸಿ ದೇವಸ್ಥಾನವನ್ನು ಕಟ್ಟಿರುವುದು ವಾಸ್ತವಾಂಶ. ಈ ದೇವಸ್ಥಾನಕ್ಕೆ ಹೋಗಲು ದಾರಿಯನ್ನು ಮಾಡಲು ಜಾಗವನ್ನು ಚಾಕಚಕ್ಯತೆಯಿಂದ ನಂದೇಟಿರ, ಕೊಳಂಗಂಡ, ಅವರೇ ಮಾದಂಡ ಕುಟುಂಬದವರಿಂದ ಪಡೆದುಕೊಂಡು ಪೂರ್ವ ನಿಯೋಜಿತವಾಗಿ ಜಾಗ ನೀಡಿದವರನ್ನೇ ದೇವಸ್ಥಾನಕ್ಕೆ ಪ್ರವೇಶ ನಿರಾಕರಿಸುವ ತಂತ್ರ ಬೈಲಾದ ಮೂಲಕ ಮಾಡಿಕೊಂಡು ಕೊಡವ ಮತ್ತು ಕೊಡವ ಭಾಷಿಕ ಜನಾಂಗದವರನ್ನು ಹೊರಗಿಡುವ ಕೃತ್ಯ ನಡೆಸುತ್ತಿರುವುದು ಸ್ಪಷ್ಟ. ಆದರೂ ಕೊಡಗಿನ ಪ್ರಾಚೀನ ಸಂಪ್ರದಾಯದಂತೆ ಈ ಮಹಾದೇವ ದೇವರ ಈ ಸ್ಥಾನವನ್ನು ಮುನ್ನಡೆಸುವುದನ್ನು ಬಿಟ್ಟು ಆಡಳಿತ ಮಂಡಳಿಯವರು ನಡೆಸಲು ಹೊರಟಿರುವುದು ಸಂಚಿನಿಂದ ಮೂಲದೇವರ ಹೆಸರನ್ನು ಬದಿಗಿಟ್ಟು ದೇವಸ್ಥಾನಕ್ಕೆ ದೇಣಿಗೆ ನೀಡಿದವರನ್ನು ಗಣಗೆ ತೆಗೆದು ಗಣನೆಗೆ ತೆಗೆದುಕೊಳ್ಳದೆ ದೇವಸ್ಥಾನಕ್ಕೆ ಸ್ಥಳ ಮತ್ತು ದಾರಿ ನೀಡಿದವರನ್ನು ಹಲ್ಲೆ ಮಾಡಿ ಹೊರಗಿಟ್ಟು ತಕ್ಕಾಮೆ ಪದ್ಧತಿಯನ್ನು ಇಲ್ಲದಂತೆ ಮಾಡಿ ಮನಬಂದ ಆಚರಣೆಯನ್ನು ಬೈಲ ಸಮಾನತೆ ಎಂಬ ಪರದೆ ಕಟ್ಟಿಕೊಂಡು ಅದರ ಹಿಂದೆ ಜನಾಂಗಗಳ ಮಧ್ಯೆ ಕಂದಕ ನಿರ್ಮಿಸುತ್ತಾ ಹಿಂಸಾಚಾರಕ್ಕೆ ಅಡಿಗಲ್ಲು ಹಾಕಿದ ಹಾಲಿ ಆಡಳಿತ ಮಂಡಳಿಯನ್ನು ಅಖಿಲ ಕೊಡವ ಸಮಾಜ ಖಂಡಿಸುತ್ತದೆ. ಪರನಾಡಿನಿಂದ ಬಂದ ಜನಾಂಗಗಳು ತಮ್ಮ ಸಂಪ್ರದಾಯವನ್ನು ಆಚರಿಸಲು ತಾವೇ ಜಾಗ ಪಡೆದು ಖರೀದಿಸಿ ತಮ್ಮ ಸಂಪ್ರದಾಯಕ್ಕೆ ತಕ್ಕಂತೆ ದೇವಸ್ಥಾನ ಕಟ್ಟಿಸಿ ಅಲ್ಲಿ ತಮ್ಮ ಆಚರಣೆಯನ್ನು ನಡೆಸಲು ಸ್ವಾತಂತ್ರ್ಯವಿರುವುದು. ಆದರೆ ಪಾಪಳಕೇರಿಯ ವ್ಯಾಪ್ತಿಯಿಂದ ಹೊರಗಿರುವವರು ತಮ್ಮದೇ ಬಲಿಷ್ಠ ಗುಂಪು ರಚಿಸಿಕೊಂಡು ಬಂದು ಆಡಳಿತ ಮಂಡಳಿಯನ್ನು ರಚಿಸಿಕೊಂಡು ದೇವರ ಸ್ಥಾನವನ್ನು ಚಾಕಚಕ್ಯತೆ ಬೆದರಿಕೆ ತಂತ್ರದಿಂದ ಹೈಜಾಕ್ ಮಾಡಿ ಆಕ್ರಮಿಸಿಕೊಂಡು ಸಂಶಯ ಕಪಟದ ಛಾಯೆಯಡಿ ದೇವಸ್ಥಾನ ನಡೆಸುವುದಕ್ಕೆ ಮಹಾದೇವರ ಕೃಪಾ ಕಟಾಕ್ಷವು ಜನಮನ್ನಣೆಯು ದೊರೆಯುವುದು ಅಸಂಭವ. ಮೊದಲ ಉತ್ಸವವನ್ನು ಮುಂದಾಗದೆ ವಿವಿಧತೆಯಲ್ಲಿ ಏಕತೆ ಎಂಬ ರಾಷ್ಟ್ರನೀತಿಗೆ ವಿರುದ್ಧವಾಗಿ ನಡೆಯುತ್ತಾ ಮಹಾಘರ್ಷಣೆಗೆ ಅಡಿಪಾಯ ಹಾಕಿ ಮಹಿಳೆಯರನ್ನು ಮತ್ತು ಮಕ್ಕಳನ್ನು ಭಯಭೀತರನ್ನಾಗಿಸಿ ಹಿಂಸಾಚಾರಕ್ಕೆ ಮುನ್ನುಡಿ ಬರೆದ ಜಾತಿವಾದಿ ಆಡಳಿತ ಮಂಡಳಿಯನ್ನು ಈ ಕೂಡಲೇ ಉಚ್ಚಾಟಿಸಿ ಸರ್ಕಾರ ಈ ದೇವಸ್ಥಾನವನ್ನು ವಹಿಸಿಕೊಂಡು ಮಹಾದೇವ ದೇವರ ಹೆಸರಿನಡಿ ಸ್ಥಳೀಯ ಸಂಪ್ರದಾಯಕ್ಕೆ ಬದ್ಧವಾಗಿ ಆಡಳಿತ ನಡೆಸಲು ಸರ್ಕಾರಕ್ಕೆ ಕೊಡವ ಜನಾಂಗದ ಮಾತೃ ಸಂಸ್ಥೆಯಾದ ಅಖಿಲ ಕೊಡವ ಸಮಾಜ ಸಂಪೂರ್ಣ ಬೆಂಬಲ ನೀಡುವುದು. ಪ್ರಾಚೀನ ಅಮೂಲ್ಯ ಪಾರಂಪರ್ಯದ ಹಿನ್ನೆಲೆ ಉಳ್ಳ ಮಹಾದೇವ ದೇವಸ್ಥಾನವು ಆಡಳಿತ ಮಂಡಳಿ ನಡೆಸುತ್ತಿರುವ ಕಪಟ ರಾಜಕೀಯ ಮೇಲಾಟದಲ್ಲಿ ಬೇರೊಂದು ದಿಕ್ಕಿನೆಡೆಗೆ ಸಾಗದಿರಲೆಂದು ಅಖಿಲ ಕೊಡವ ಸಮಾಜ ಆಶಿಸುತ್ತದೆ.
ನಮಗೆ ಘಟನೆ ನಡೆದ ರಾತ್ರಿ ಸ್ಥಳೀಯರು ಕೊಟ್ಟ ಮಾಹಿತಿ ಪ್ರಕಾರ ಹಲ್ಲೆ ಮಾಡಲು ಪ್ರಚೋದಿಸಿದ ಕಾಂಗಿ ಮನೆ ಸತೀಶ, ಹಲ್ಲೆ ಮಾಡಿದವರೆನ್ನಲಾದ ಬಿದ್ರುಪಣೆ ಮನೆ ಪ್ರಸನ್ನ, ಅಯ್ಯಪ್ಪ, ಧ್ರುವ, ಜಿನ್ನು, ಮನು, ಚಿದು ಮತ್ತು ಅವರ ಸಹಚರರನ್ನು ಪೊಲೀಸ್ ವಿಚಾರಣೆಗೆ ಒಳಪಡಿಸಿ ಎಫ್ಐಆರ್ ದಾಖಲು ಮಾಡುತ್ತಾರೆಂಬ ಭರವಸೆ ನಮಗಿದೆ. ದೇವರು ಬರುವವರೇ ಹಲ್ಲೆ ಮಾಡಿದರೆಂದು ಆರೋಪವಿದೆ. ನಾಲ್ಕೈದು ಕೋಟಿ ರೂಪಾಯಿಗಳಷ್ಟು ದೇಣಿಗೆ ಸಂಗ್ರಹಣದ ಹಣ ಪೂರ್ತಿಯಾಗಿ ಲೆಕ್ಕಕ್ಕೆ ಬಂದಿಲ್ಲವೆಂದು ಸ್ಥಳೀಯರ ಆರೋಪವಿರುವುದರಿಂದ ತನಿಖೆ ಆಗಬೇಕಾಗಿದೆ.
ಡೊನೇಷನ್ ಹೇಗೆ ಕೊಟ್ರಿ ಆಗ?
ಎಲ್ಲಿಗೆ?
ಇದೇ ದೇವಸ್ಥಾನಕ್ಕೆ.
ಇದು ಈ
ನಾವು ಭದ್ರಕಾಳಿ ದೇವಸ್ಥಾನದಲ್ಲಿ ಕರೆಯುವುದು ಮಹಾದೇವನ.
ಸರಿ.
ಭದ್ರಕಾಳಿಗೆ ಒಂದು ನಾಡು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಆರು ಕೇರಿ ಅರುವದು ಒಕ್ಕ, ಆರು ಕೇರಿಯಲ್ಲಿ ಪಾಪಳೆ ಕೇರಿ ಒಂದು. ಭದ್ರಕಾಳಿಗೆ ತಂದೆನೇ ಆಗಿರ್ಬೋದು ಮಹಾದೇವ, ಆದರೆ ಕರೆಯೋದು ನಾವು ಮಾದೇ ಬೋದೆ ಅಂತ ಕರೆಯದೆ, ನಾವು ಮಾ ಮೃತ್ಯುಂಜಯ ಅಂತ ಕರೆಯುವುದಿಲ್ಲ.
ಅದರಲ್ಲೇ ಹೇಳ್ತಾ ಇರೋದು, ಬಾಡಗರ ಕೇರಿಗೆ ಪರ್ಯಾಯವಾಗಿ ಇದು ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇದ್ದೀರಿ. ಇದರಲ್ಲಿ ಕೊಟ್ಟಿರೋದು ನೀವು. ಆ ಪರ್ಯಾಯವಾಗಿ ಮಾಡುವಾಗ ಕೊಡವರು ಹೇಗೆ ಡೊನೇಷನ್ ಕೊಟ್ಟರು?
ಗೊತ್ತಿಲ್ಲ, ಮಾಹಿತಿ ಕರೆಕ್ಟ್ ಆಗಿರ್ಲಿಲ್ಲ, ಮಾಹಿತಿ ಕರೆಕ್ಟ್ ಆಗಿರ್ಲಿಲ್ಲ ಅದು.
ಮಾಹಿತಿ
ಹೇಗೆ ಮಾಹಿತಿ ಕರೆಕ್ಟ್?
ಯಾಕೆ ಹ್ಞೂ ಯಾಕೆ ಸರ್ ಮಾಹಿತಿ ಇಲ್ಲ?
ಸಿ ಅಲ್ಲ, ಇವಾಗ ನೋಡಿ, ಈಗ ನಮ್ಮ ಮನೆಗೂ ಇವರು ದುಡ್ಡು ಕಲೆಕ್ಟ್ ಮಾಡ್ಲಿಕ್ಕೆ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಬರ್ತಾರೆ. ನಾವು ಅದನ್ನು ಕೂಲಂಕುಷವಾಗಿ ವಿಚಾರಣೆ ಮಾಡಿ, ಅದು ಮಾಡಿ ಇದು ಮಾಡಿ ಹಣ ಕೊಡೋದಲ್ಲ.
ಅಲ್ಲ, ಅಲ್ಲಿ ಇದು
ಯಾಕೆ ಸರ್ ನಿಮ್ಮ ಛೇ,
ದೇವರ ಕಾರ್ಯ ಅಂತ ಹೇಳಿದಾಗ ಅಲ್ಲಿ ಹೆಸರೇ ಕೇಳೋದಿಲ್ಲ ಅವ್ರಿಗೆ.
ಸರ್,
ಈಗ ನೋಡಿ, ಈಗ ಈಗ
ಹೇಳಿ ಒಪ್ಕೊಳ್ಳಲ್ಲ.
ಕೊಡೋದೇ ದುಡ್ಡು.
ಈಗ ಸಮಸ್ಯೆ ಏನಂತಂದ್ರೆ, ಕೊಡವ ಉಡುಪಿಗಿಂತಲೂ ಮಹತ್ತರವಾದ ಸಮಸ್ಯೆಯನ್ನು ಇವತ್ತು ಎದುರು ತಂದು ನಿಲ್ಲಿಸಿದ್ದೀರಾ.
ನೀವು ತಂದಿದ್ದೀರ.
ಹೌದು.
ಇಲ್ಲಿ ಎದುರುಗಡೆ ಅಲ್ಲ.
ಮೃತ್ಯುಂಜಯ ಅಲ್ವೇ ಅಲ್ಲ. ಹಾಗೆ ಮೃತ್ಯುಂಜಯನ ಬಗ್ಗೆ ನಿಮ್ಗೆ ಯಾವುದೇ ನಂಬಿಕೆಗಳು ಇಲ್ಲ. ಅದರ ಬಗ್ಗೆ ಮಹಾದೇವರ ದೇವಸ್ಥಾನ ಮೃತ್ಯುಂಜಯ ದೇವಸ್ಥಾನ ಅಲ್ಲ ಅಂತ ಹೇಳಿ ನೀವು ಹೇಳ್ತಾ ಇದ್ದೀರಾ. ಮೃತ್ಯುಂಜಯ ಮಹಾದೇವ ಎಲ್ಲ ಈಶ್ವರನೇ, ಆದರೆ ಮಹಾಮೃತ್ಯುಂಜಯ ಅಲ್ಲ, ಮಹಾದೇವರ ದೇವಸ್ಥಾನ ಅಂತ ಹೇಳಿ ಹೇಳ್ತಾ ಇದ್ದೀರಾ.
ಅದೇ ಮಹಾದೇವರ
ಇವತ್ತು ಏನು ಮಾಡ್ತೀರಾ ಈಗ?
ಇವತ್ತು ಹೇಳ್ತಾ ಇದ್ದೀರಾ.
ಈಗ.
ಸರ್, ಕಾವೇರಿ ತಲಕಾವೇರಿಯಿಂದ ತಮಿಳುನಾಡು ಅರಬ್ಬಿ ಸಮುದ್ರಕ್ಕೆ ಹೋಗಿ ಸೇರು ಸರ್, ನಮ್ಮಲ್ಲಿ ಇಬ್ಬುತಪ್ಪದಲ್ಲಿ ಆಗಲಿ, ಕಾವೇರಮ್ಮನಲ್ಲಿ ಆಗಲಿ, ಬೈತೂರು ಕೇರಳದಲ್ಲಿ ಬೈತೂರಿಗಾಗಲಿ ನಾವು ಕುಪ್ಪೆ ಚಾಲೆಯಲ್ಲಿ ಹೋಗುವುದು ಸಂಪ್ರದಾಯ.
ಅಲ್ಲ, ಅಷ್ಟು ದೊಡ್ಡ ದೇವಸ್ಥಾನ ಆಗಿ.
ಹೌದು.
ಅದು ಎಲ್ಲ ಹಬ್ಬಕ್ಕೆ ನಾವು ಕುಪ್ಪೆ ಚಾಲೆಯಲ್ಲಿ ಹೋಗುವುದಿಲ್ಲ. ದೊಡ್ಡ ಹಬ್ಬ ಆರಾಟ ಬಳಕೆಗೆ ಮಾತ್ರ ಕುಪ್ಪೆ ಚಾಲೆಯಲ್ಲಿ ಹೋಗುದು. ಅದೇ ಪ್ರಕಾರ ನಾವು ಹೋಗಿದ್ದು. ಮೊನ್ನೆ ಈ ದೇವಸ್ಥಾನದಲ್ಲಿ ಕಟ್ಟು ಬೀಳೋತ್ತಿಗೆ ನಾವು ಮಹಾದೇವನನ್ನೇ ಕರೆದಿದ್ದು. ಕಟ್ಟೆಮಾಡು ಭದ್ರಕಾಳಿ ದೇವಸ್ಥಾನದಲ್ಲಿ ಪ್ರತಿಯೊಂದಕ್ಕೂ ನಾವು ಮಹಾದೇವನೇ ಕರೆಯೋದು. ನಾವು ಕೊಡವರು ಮದುವೆಯಲ್ಲಿ ಬಾಳೆ ಕಿತ್ತೊತ್ತಿಗೆ ಸಮೇತ ಮಹಾದೇವನನ್ನೇ ಕರೆಯೋದು.
ಅದರಲ್ಲಿ ನಿರ್ಣಯ ಮಾಡುವ ನೀವಿದ್ರಲ್ವ?
ಇಲ್ಲ ಇಲ್ಲ ಇಲ್ಲ, ಅವರು ಕಮಿಟಿ ಮೆಂಬರ್ ಮಾತ್ರ.
ಅಲ್ಲ, ಹಿಂದೆ ಅಲ್ಲ, ಇಡೀ ಊರು ಇಡೀ ಊರವರ ಸಮ್ಮುಖದಲ್ಲಿ ಆಯಾ ಸಂಪ್ರದಾಯದ ಉಡುಗೆ ತೊಡುಗೆ ದೇವಸ್ಥಾನಕ್ಕೆ ಬೇಡ, ಎಲ್ಲರೂ ಸಮಾನ ಅಂತೇಳಿ ತೀರ್ಮಾನ ಆಗುವ ನೀವು ಇರ್ಲಿಲ್ವ?
ಯಾವ ಕಮಿಟಿ ಮೆಂಬರ್ ಇಲ್ಲ ಸರ್, ಅದು ಬೈಲದಲ್ಲಿ ಇಲ್ಲ. ಮೊನ್ನೆ ಡಿ ಸಿ ಮೀಟಿಂಗ್ ಕರೆದಾಗ ಡಿ ಸಿ ಅವರು ಅದನ್ನು ಓದಿದ್ರು. ಇಪ್ಪತ್ತೇಳನೇ ನಂಬರ್ ಏನೋ ಏಳು ಬ್ರ್ಯಾಕೆಟ್ ಅಂತೇಳಿ ಓದಿದ್ರು. ಅದರಲ್ಲಿ ಉಡುಪಿನ ಬಗ್ಗೆ ಯಾವುದೇ ಇಲ್ಲ. ಉಡುಪಿನ ಬಗ್ಗೆ ಅಲ್ಲಿ ತೋರಿಸಲೇ ಇಲ್ಲ.
ನಮಗೆ ಕನ್ಫ್ಯೂಷನ್ ಇದೆ. ನೀವು ಬೈಲ ತಂದು ಕೊಡೋದೇ ಒಳ್ಳೆಯದು ನಮಗೆ. ಈ ಬೈಲದಲ್ಲಿ ಹೇಗಿದೆ?
ಹೌದು, ನೀವು ಸುಮ್ಮನೆ ಬಂದು ಹೇಳಿ
ಬೈಲ ನಮ್ಮ ಹತ್ರ ಇಲ್ಲ ಸರ್,
ಹಾಂ.
ಅದೇನು ನೀವು ಹೇಳ್ತೀರ?
ಕಮಿಟಿ ಮೆಂಬರ್ ಹತ್ರ ಇದೆ.
ಹೇಳ್ತಾ ಇದ್ದೀವಿ ಅವ್ರು ಯಾವಾಗ ಹೇಳ್ತಾರೆ?
ಮೊನ್ನೆ ಡಿ ಸಿ ಸಾಹೇಬರಿಗೆ ಕೊಟ್ಟಿದ್ದಾರೆ, ಅವರು ಓದಿದ್ದಾರೆ. ಅವರೇ ಫಸ್ಟ್ ಮೀಟಿಂಗ್ ಸ್ಟಾರ್ಟ್ ಆಗೋತ್ತಿಗೆ ಅವರೇ ಹೇಳಿದ್ರು, ಇಲ್ಲಿ ಉಡುಪಿನ ಬಗ್ಗೆ ಯಾವುದು ಹೇಳಿಲ್ಲ ಅಂತ.
ಈಗ ನೀವು ಕೊಟ್ಟ ನೀವು ಕೊಟ್ಟ
ಅಲ್ಲ, ಈಗ ಒಂದು ಈ ಒಟ್ಟಾಗಿ ನಿಮ್ಮ ಈ ಪತ್ರಿಕಾ ನೋಟಲ್ಲಿ ಪ್ರಮುಖವಾಗಿ ಕಂಡು ಬರ್ತಾ ಇರುವಂಥದ್ದು ಮಹಾದೇವರ ದೇವಸ್ಥಾನ, ಮೃತ್ಯುಂಜಯ ದೇವಸ್ಥಾನ ಅಲ್ವಾ?
ಹೌದು, ಎಲ್ಲ ಅಂತ.
ಅದು ನೀವು ಒಂದು ವರ್ಷ ಏನ್ ಮಾಡ್ತೀರಿ?
ಮೃತ್ಯುಂಜಯ ದೇವಸ್ಥಾನ, ಮೃತ್ಯುಂಜಯ
ಸರ್, ಮಹಾಸಭೆ ಕರೀಲಿಲ್ಲ, ಪೂರ್ವಭಾವಿ ಸಭೆ ಕರೀಲಿಲ್ಲ, ನಮಗೆ ಯಾವುದೇ ತರದ ವಾಯ್ಸ್ ಇಲ್ಲ.
ಅಲ್ಲ, ಮಹಾಸಭೆ ಯಾಕೆ ಸರ್ ಈಗ ಪ್ರೊಸೀಡಿಂಗ್ಸ್ ಅನ್ನು ಕರೀಲಿಕ್ಕೆ ನಿಮಗೆ?
ಕಮಿಟಿಗಳು ಕಷ್ಟಪಟ್ಟಿದ್ದಾರೆ, ನಾನು ಇಲ್ಲ ಅಂತ ಹೇಳುದಿಲ್ಲ, ತುಂಬಾ ಕಷ್ಟಪಟ್ಟಿದ್ದಾರೆ. ಸುಮಾರು ನಾಲ್ಕು
ಆದ್ಮೇಲೆ ನೀವು ಹಾ, ವರ್ಷ
ಒಂದು ವರ್ಷ ಕಳೀತು.
ನೀವು
ಸರ್, ನಮಗೆ
ಕಳೆದ ನೀವು
ಹೇಳ್ತಾ ಇದ್ದೀರಾ.
ನಮ್ಮನ್ನ ಕರೆಯೋದಿಲ್ಲ ಸರ್, ನಮ್ಮನ್ನ ಕರಿಬೇಕಲ್ಲ.
ಮತ್ತೆ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡ್ಬೇಕು.
ಒಂದೋ ಪೂರ್ವಭಾವಿ.
ಯಾಕೆ?